ಬಿಟ್ಟು ಹೋದಾರಿ ನಮ್ಮ ಅಣ್ಣ, ನಮಗೆಲ್ಲಾರ್ಗು ಬಿಟ್ಟು ಹೋದಾರಿ ಅಣ್ಣಾರ. ನಾ ಹೆಂಗಿರುದ್ರಿ ನಮ್ಮ ಅಣ್ಣಾಗ ಬಿಟ್ಟ? ನಾ ಹೆಂಗಿರ್ಬೇಕ್ರಿ ಈಗ? ಅವಂಗ ಬಿಟ್ಟಿರಾಕ ಆಗುದಿಲ್ರಿ. ಅಯ್ಯೋ ಯಪ್ಪ ದೇವ್ರ, ಯಾಕೆ ಕರ್ಕೊಂಡ್ರು ನಮ್ಮ ಅಣ್ಣ, ಯಾಕೆ ಕರ್ಕೊಂಡ್ರು?
ಇಲ್ರಿ ಅಣ್ಣಾರ, ಎಲ್ಲಿ ಹೋಗಿಲ್ರಿ ಅವ್ರ? ನಮ್ಮ ಮನಸ್ನ್ಯಾಗ ಅದಾರಿ ಅವ್ರ, ಸಂಭಾಳ್ಸ್ಕೊರಿ.
ಅಯ್ಯೋ
ಹಂಗ ಮನಸ್ಸು ಸಣ್ಣ ಮಾಡ್ಕೋಬೇಡ್ರಿ ಅಣ್ಣಾರ.
ಅಣ್ಣ ಬಾರು ಅಣ್ಣ, ವಾಪಸ್ ಬಾರು. ವೈನಿ ನೋಡಲ್ಲೇ ನಿನ್ನ ಸಲುವಾಗಿ ಕಾಯಾಕತ್ತಾರ, ಬಾರು ಅಣ್ಣ. ಆಗ್ವಲ್ತು ಅಣ್ಣ, ನಿನಗೆ ಬಿಟ್ಟಿರಾಕ ಆಗ್ವಲ್ತು ಅಣ್ಣ.
ಅಣ್ಣ ಕೇಳ್ರಿ ಇಲ್ಲಿ.
ಚರಗಿ ಹಿಡ್ಕೊಂಡ ಸಂಡಾಸಿಗೆ ಹೋಗ್ಯಾನ್ರಿ.
ಹ್ಮ್
ಸಂಡಾಸ್ ಕುಂತಾಗ ಹಾರ್ಟ್ ಅಟ್ಯಾಕ್ ಆಗೈತ್ರಿ. ಇಂಥ ಸಾವು ದೇವ್ರು ಯಾರಿಗೂ ಕೊಡಬಾರ್ದ್ರಿ ಅಪ್ಪ. ಅಯ್ಯೋ ಅಯ್ಯೋ ಆಗೋಲ್ತ್ರಿ
ಮನುಷ್ಯನ್ ಟೈಮ್ ಯಾವಾಗ ಬರ್ತೈತಿ ಯಾವಾಗ ಬಿಡ್ತೈತಿ ಹೇಳಾಕ್ ಬರತಿಲ್ರಿ ಅಣ್ಣಾರ.
ಅಳಬೇಡ್ರಿ ಅಣ್ಣಾರ,
ನಮ್ಮ ಮನಸ್ನಾಗ ಅದಾರ್ರಿ ಅವ್ರು, ಎಲ್ಲಿ ಹೋಗಿಲ್ರಿ.
ಆಗೋಲ್ತ್ರಿ. ಅಯ್ಯೋ ಅಣ್ಣಾರ ಆಗೋಲ್ತ್ರಿ, ನಮಗ ಆಗೋಲ್ತ್ರಿ. ಅಯ್ಯೋ ನಮಗ ಆಗೋಲ್ತ್ರಿ ಅಪ್ಪ.
ಇರ್ಲಿ ಬಿಡ್ರಿ ಅಣ್ಣಾರ. ಅಯ್ಯೋ ಬ್ಯಾಡ್ರಿ, ಹಂಗ ಅಳ್ಬೇಡ್ರಿ ಅಣ್ಣಾರ.
ಅಲ್ರಿ ಅಣ್ಣಾರ, ನೀವು ಮಾಡುದ್ ನೋಡಿ ಮತ್ತ ಅವರು ಹಂಗ ಮಾಡ್ಗಿಡ್ಯಾರ. ಸುಮ್ ಕುಂದರಿ ಸ್ವಲ್ಪ.
ನನ್ ಬಿಟ್ಟು ಹೋದ್ರಲ್ರಿ ತಂಗಿ, ಅವ್ರ ಮ್ಯಾಲ ಜೀವನ ಇಟ್ಕೊಂಡ್ ಕುಂತಿದ್ದ. ನನ್ನ ಒಬ್ಬೇಕಿನ ಮಾಡಿಬಿಟ್ಟು ಹೋದ್ರ ನಾ ಹೆಂಗಿರ್ಲವ್ವ? ನನ್ ಬಿಟ್ಟು ಯಾಕೆ ಹೋದ್ರಿ ರೀ? ಬರ್ರಿ ವಾಪಸ್.
ಇನ್ನೆಲ್ ಬರ್ತಾರೆ ಅಕ್ಕ, ಅವ್ರು ಹೋಗ್ಬಿಟ್ಟಾರ. ನನಗೆ ಅರ್ಥ ಆಗಾಕತ್ತೈತಿ ನಿನ್ ಸಂಕಟ. ಹಣೆ ಬರ ಅಷ್ಟೇ ಇತ್ತವ ಅವ್ರದ್ದು, ತುಂಬ ಬಂದು ಹೋಗ್ಬಿಟ್ರ ಅವ್ರು.
ನಿನ್ ಬಿಟ್ಟು ಒಂದು ಕ್ಷಣನೂ ಇರಂಗಿಲ್ಲ ಅಂತಿದ್ರ ನಾನು ಒಬ್ಬಂಟಿ ಮಾಡಿಬಿಟ್ಟು ಹೋದ್ರ ತಂಗಿ ರೀ.
ಅಕ್ಕಾರ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋರಿ. ಆ ಒಂದಲ್ಲ ಒಂದಿನ ಎಲ್ರೂ ಹೋಗೋದ, ಅವ್ರ ಟೈಮ್ ಬಂತು ಅವ್ರು ಹೋಗ್ಯಾರ. ನೀವು ಹಿಂಗ ಹತ್ಕೊಂತ ಕೂತ್ಕೊಂಡ್ರೆ ಹೆಂಗ್ ಜೀವನ ಮಾಡ್ತೀರಿ? ಹಾ, ಒಂಚೂರು ಸಮಾಧಾನ ಮಾಡ್ಕೋರಿ.
ಒಳ್ಳೆಯವ್ರಿಗೆ ಕಾರಣನ ಇಲ್ರಿ ಅಕ್ಕಾರ, ದೇವ್ರು ಲಘು ಕರ್ಕೊಂಡ್ಬಿಡ್ತಾನ. ನೀವು ಸಮಾಧಾನ ಮಾಡ್ಕೇರಿ ಅಕ್ಕಾರ, ಅಳಕ್ ಹೋಗ್ಬೇಡ್ರಿ.
ಏನ್ರಿ ಅಣ್ಣಾರ ಇದ, ಅವ್ರು ಬಂದಿಲ್ಲ ಒಂದೂವರೆ ತಿಂಗಳಾಗಿಲ್ರಿ, ಹಿಂಗ ಆತಲ್ರಿ ಅಣ್ಣಾರ.
ಹೌದ್ರಿಪ್ಪ,
ಎಷ್ಟು ಹಚ್ಕೊಂಡೀವ್ರಿ ನಾವು ಅವ್ರಿಗೆ.
ಏಕಾಏಕಿ ಹಿಂಗಾತ್ ನೋಡ್ರಿ ಅದು.
ಏನು ಮಾಡ್ತೀರಿ, ಏಕಾಏಕಿ ಬಿಟ್ಟು ಹೋದ್ರ ನೋಡ್ರಿ.
ಹಾಂ,
ಹಾ ಟೈಮ್ ನೋಡ್ರಿ ಮನುಷ್ಯ ಅಂದ ಯಾವಾಗ ಬರ್ತೈತಿ ಯಾವಾಗ ಬಿಡ್ತೈತಿ ಹೇಳಾಕ ಬರುದಿಲ್ರಿ ಅಣ್ಣಾರ. ಈಗ ನಾಳೆ ನಾನು ಇರ್ತೀನೋ ಬಿಡ್ತೀನೋ ಯಾರು ಗೊತ್ತ್ರಿ.
ಇದು ಹಾರ್ಟ್ ಅಟ್ಯಾಕ್ ಬ್ಯಾನಿನ ಹೆಂಗೈತೆ ನೋಡ್ರಿ, ಯಾವಾಗ ಯಾರಿಗೆ ಬರ್ತೈತೆ ಹೇಳಾಗ ಬರೋಂಗಿಲ್ರಿ. ಹಾಂ, ಎಲ್ಲ ಹೈಬ್ರಿಡ್ ಐತ್ರಿ, ತಿನ್ನೋದು ಉಣ್ಣೋದು ನಾವು ಏನು ಮಾಡ್ತೀರಿ?
ಹಾ ಹೌದ್ರಿ, ಹಂಗ ಆಗೈತಿ ಮತ್ತೆ.
ನಾವು ಸ್ವಲ್ಪ ಆಹಾರದ ಪದ್ಧತಿ ಚೇಂಜ್ ಮಾಡ್ಬೇಕ್ರಿ ಈಗ. ಹಾಂ, ಪತ್ತ ಮಾಡ್ಬೇಕು, ಏನು ತಿನ್ಬೇಕು ಏನು ಬೇಡ ಅದು ಸ್ವಲ್ಪ ನೋಡ್ಕೊಂಡು ತಿನ್ನೋದು ಉಣ್ಣೋದು ಮಾಡ್ಬೇಕ್ರಿ ನಾವು.
ಹ್ಞೂ ಹ್ಞೂ ಈಗ ಹಾರ್ಟಿನ ಪ್ರಾಬ್ಲಮ್ ಭಾಳ ಮಂದಿಗೆ ಬರಾಕತ್ತೈತಿ ರೀ, ಯಾರಿಗೆ ಯಾವಾಗ ಬರ್ತೈತಿ ಹೇಳಾಕ ಬರಾಕತ್ತಿಲ್ರಿ.
ಏನು ರೀ
ಗಟ್ಟಿ ಮನುಷ್ಯ ಇದ್ದಂಗೂ ಬರ್ತೈತ್ರಿ ಅದು.
ಇದು ಗ್ಯಾರಂಟಿನ ಇಲ್ಲಿ ಬಿಡ್ರಿ, ಇದು ಹಾರ್ಟಿಂದ ನನಗೂ ಹೆದರಿಕೆ ಬರಾಕತ್ ನೋಡ್ರಿಪ್ಪ.
ಹಾಂ ಈಗ ಅವರು ಈಗ ಹಚ್ಕೊಂಡಾರ, ಇದು ಮಾಡ್ದವ್ರು ಇದ್ದಾರ, ಕೂಡಿ ಇದ್ದಾರ. ಈಗ ಭಾಳ ಇದನ್ನ ಮಾಡ್ತಾರೆ, ಈಗ ಅವ್ರು ಬೇಜಾರ್ನಾಗ ಇರ್ತಾರೆ.
ಹೌದ್ರಿ.
ಹಾಂ, ಸ್ವಲ್ಪ ಸಂಭಾಳ್ಸ್ಕೊಳ್ರಿ ಅವ್ರಿಗೆ, ಹೌದಿಲ್ರಿ?
ಎಷ್ಟು ಚಲೋ ಇದ್ರಿಪ್ಪ ನಮ್ಮ ಕೂಡ ಅವ್ರು. ಹಾಂ, ಹೊಂದ್ಕೊಂಡಿದ್ದೀವ್ರಿಪ್ಪ ನಾವು.
ಹಾಂ, ನೋಡಿರಿಲ್ರಿ? ಹಾಂ, ಅಣ್ಣ ತಮ್ಮರ ಗತೆ ಆಜು ಬಾಜು ಎಷ್ಟು ಖುಷಿಯಾಗಿದ್ವಿ.
ಹೌದ್ರಿ.
ಏನು ಮಾಡ್ತೀರಿ?
ದಿನಾ ಹೇಳಕತ್ತಿದ್ದೆ, ಆ ಕಸ ತೆಗೀರಿ, ಹುಳ ಹುಪ್ಪಡಿ ಬರ್ತಾವ ಅಂದ್. ಈಗ ಹೆಂಗ್ ತೆಗಿಕತ್ತೀರಿ ನೋಡ್ರಿ ಹಾವು ಬಂದಕ್ಕ. ಆ ಕಸ
ಅಲ್ಲೇ ಈಗ ಸುಮ್ಮನೆ ಕುಂದಿರ್ತಿ ಇಲ್ಲ ನೀ?
ಆ ಕಸ ತೆಗೆದು ಗುಂಪಿ ಇಡ್ರಿ, ಒಣಗಿ ಮೇಲೆ ಸುಟ್ರಾತ.
ಏನು ಗುಂಪಿ ಇಡ್ತಿ? ಇಲ್ಲೇ ಗುಂಪಿ ಇಡ್ತೀನ, ಮತ್ತೆ ಹಾವು ಬರ್ಲಿ ಅದನ್ನ? ಹಾ, ಆ ಗುಂಪ್ಯಾಗ ಬಂದು ಹಾವು ಕುಂದ್ರಲಿ.
ಏನಾರು ಮಾಡ್ಕೇರಿ ನೀವು.
ಅಲ್ಲ, ಆ ಕಡೆ ಚಳಿ ಬಿಟ್ರೆ ಮುಗಿದು ಹೊಕ್ಕೈತಿ. ಮತ್ ಗುಂಪಿ ಹಾಕಿ ಇಲ್ಲೇ ಇರ್ತಾವ ಅಂತ ಒಣಗು ಮಠ. ಏನು ಮಾತಾಡಕತ್ತಿ? ಇಲ್ಲಿ ಸುಮ್ ಕುಂದಿರ್ತೀನ ಸ್ವಲ್ಪ, ಹಾವು ಗೀವು ಬಂದ್ ಗಿಂದಿತ್ತ.
ರೀ, ಆ ಕಡೆ ಚಲೋ ಬಿಟ್ಟು ಇಲ್ಲಿ ಇಡ್ರಿ, ಒಣಗಿ ಮೇಲೆ ಸುಟ್ರಾತ ಅದನ್ನ.
ಏ ಎರಡ್ ಸಲ ಹೇಳಾಕತ್ತಿ, ನಾ ಹೇಳಿದ್ನಿಲ್ಲ ನಿನಗೀಗ. ಅಲ್ಲಿ ಇಟ್ಕೊಂಡು ಮತ್ತೆ ಹುಳ ಹಪ್ಪಡಿ ಬರೋ ಮಠ ಕಾಯ್ತೇನೆ.
ಏನಾರ ಯಾಕ ಮಾಡ್ಕೆ ಹೋಗ್ರಿ.
ಸರಿ ಹೋಗ್ ಒಳಗ್ ನೀ.
ಇಲ್ಯಾಕೆ ಹೋಗ್ಯಾಕತ್ತ ನೀವು ಕಸ? ಮೊದ್ಲ ಸೊಳ್ಳಿ ಬರ್ತಾವ, ಅಲ್ಲೇ ಒಳಗೆ ಹೊಕ್ಕೊಳ್ದು ಬಿಟ್ಟೆ. ಅಣ್ಣಾರ,
ಏನಾದ್ರಿ ಅಣ್ಣಾರ?
ಇದು ಕಸ ಏನ್ರಿ ಇದು? ಹಾ, ಕಸ ಹಿಂಗೆ ಒಗಿಯುದ್ರಿ?
ಕಸ್ ಇಲ್ಲಿ ಕಸ ಆಗೈತ್ರಿ ಭಾಳ, ಅದನ್ನ ತೆಗದ ಅಲ್ಲಿ ಚೆಲ್ಲಿದೆ.
ಇದು ಕಸ ತಗೊಂಡು ಅಲ್ಲೇ ಒಳಗೆ ಹೊಕ್ಕೂರಿ, ಅಲ್ಲಿ ಇಲ್ಲಿ ಎದಕ್ಕೆ ಒಗ್ಯಾಕತ್ತೀರಿ? ಹಾ, ಸೊಳ್ಳಿ ಗಿಳ್ಳಿ ಬರ್ತಾವ್ರಿ ಅಲ್ಲಿ ಮನ್ಯಾಗ. ಸೊಳ್ಳಿ ಬಂದು ಕಡದು ಹೋದು ಅಂದ್ರೆ ಡೆಂಗು ಜ್ವರ ಆಕೈತ್ರಿ ಇಲ್ಲಿ ಎಲ್ಲ ಮೈಯಾಗ. ಅಲ್ಲೇ ಒಕ್ಕೂರಿ ಅಣ್ಣಾರ.
ಅಲ್ರಿ ಸೀದಾ ಹೇಳ್ಬೇಕಿಲ್ಲ, ಅದನ್ನ ಯಾಕೆ ಮುಖದ ಮೇಲೆ ಹೋಗಿ?
ಹಂಗ್ಯಾಕೆ ಹೊಕ್ಕೊಳಕತ್ತೀರಿ ನೀವು? ನಮಗೂ ಬರ್ತೈತ್ರಿ ಹೊಕ್ಕೊಳಕ. ಸಮಾಧಾನಲೆ ಹೇಳಾಕತ್ತೇನಿಲ್ರಿ ನಾ ನಿಮಗೆ. ಅದು ಒಳಗೆ ಒಗ್ಯಾಕತ್ತಿದ್ದೆ, ನಿಮ್ಮ ಮುಖಕ್ಕೆ ಬಡಿತ್ರಿ ಅದ. ಇಲ್ಲಿ ಎದಕ್ಕೆ ಹೋಗಿದ್ರಿ ಕಸ? ಸೊಳ್ಳಿ ಗಿಳ್ಳಿ ಬರ್ತಾವಿಲ್ರಿ.
ಐ ಸೊಳ್ಳಿ ಬರಾಕತ್ತಾವ ಅಂದ್ರೆ ನಾ ಏನ್ ಮಾಡ್ಲಿ? ನಿಮ್ಮ ಮನ್ಯಾಗ ಹೋಗಾತನ ಕಸ?
ಅಂದ್ರ ಬಿಟ್ರ ಮನ್ಯಾಗೂ ಹೋಗ್ಯಾರ ನೀವೀಗ. ನಾ ಏನ್ ಹೇಳಾಕತ್ತೀನ್ರಿ ನಿಮ್ಗೆ? ಕಸ ಒಗಿಬೇಡ್ರಿ ಅಣ್ಣಾರ, ಸೊಳ್ಳಿ ಬರ್ತಾವ ಅಂತ ಅಂದಿರಿ ನಾ. ಮುಗಿಸಿ ಬಿಡ್ರಿ ಇಟ್ಟಕ್ಕ.
ಅಲ್ಲೋ ನಾ ಯಾವಾಗೂ ಒಗದೇ ಇಲ್ಲ, ಈಗ ಒಗದೇನಿ. ಸೊಳ್ಳಿ ಬರಾಕತ್ತಾವ ಅಂದ್ರ ಬಂದ ಬಿಟ್ಟು ಅನ್ನೋ ಸೊಳ್ಳಿ.
ಅಲ್ರಿ, ನೀವು ಒಗಿಯೋದಕ್ಕೆ ಬರಾಕತ್ತಿ ತನ್ನಾಕತ್ತಿಲ್ಲ, ಒಗಿಬ್ಯಾಡ್ರಿಪ್ಪ, ಸೊಳ್ಳಿ ಬರ್ತಾವ ಅಂತ ಹೇಳಾಕತ್ತೇನ ನಾ ನಿಮಗೆ.
ನನಗ ಸಿಟ್ಟು ಬರ್ತಿರ್ಕಿಲ್ಲ, ನೀವು ಮುಖದ ಮೇಲೆ ಒಗದಿರಲ್ಲ ಕಸ, ಅದಕ್ಕೆ ಸಿಟ್ಟು ಬರಾಕತ್ತೈತಿ.
ಅದ ಒಳಗೆ ಹೋಗ್ಯಾಕ ಹೋದೆ ನಿಮ್ಗೆ ಮುಖಕ್ಕೆ ಬಿತ್ತದ. ಈಗ ಮುಗಿಸಿ ಬಿಡ್ರಿ ಈಗ ಅದನ್ನ.
ನಾ ಏನ್ ಮಾಡಾಕತ್ತೀನಿ, ಇಲ್ಲೆಲ್ಲ ನನ್ನ ಕಡೆ ಹಾವು ಬಂದಿತ್ತ, ಹಾವು ಬಂದಿದ್ದ ಕಸ ತೆಗದ ಇಲ್ಲಿ ಒಗ್ಯಾಕತ್ತೀನಿ.
ಹಾ, ಅದನ್ನ ಅಲ್ರಿ, ಎಲ್ಲಾ ಕಸ ತೆಗದ ಅಲ್ಲಿ ಒಂದ್ ಕಡೆ ಗುಂಪಿ ಹಾಕಿ ಸುಡ್ಬೇಕ್ರಿ ನೀವು.
ಏನಾತಪ್ಪ, ಅದು ಗಾಳಿಗೆ ಹೋಗ್ಬಿಡ್ತಿತ್ತ.
ಹಿಂಗೆಲ್ಲ ಬ್ಯಾರೆದವ್ರ ಮನಿ ಮುಂದೆ ಒಗಿಬಾರ್ದ್ರಿ.
ಅಲ್ಲೋ ಬ್ಯಾರೆದವ್ರ ಮನಿ ಅಂದ್ರ ಅಲ್ಲೋ ರಸ್ತೆಗೆ ಚೆಲ್ಲಿನ, ನಿಮ್ಮ ಮನಿ ಮುಂದೆ ನಿಮ್ಮ ಮನಿ ಒಳಗೆ ಚೆಲ್ಲಿನ ಬಂದ.
ನಾವ್ ಅಡ್ಡಾಡ್ತೇವಲ್ರಿ, ನಾವ್ ಅಡ್ಡಾಡು ಹಾದಿ ಒಳಗ ಒಗ್ಯಾಕತ್ತೀರ ಅಲ್ಲಿ. ನಾ ಹೇಳಾಕತ್ತಿಲ್ಲಲ್ರಿ.
ಆ
ಈಗ ಏನಾತ್ರಿ ಈಗ? ಈಗ ಏನಾತ್ ಹೇಳ್ರಿ ಈಗ?
ಏ ಬಾರ ಇಲ್ಲಿ.
ಹಾ, ಕರೀರಿ.
ಅಲ್ಲ, ನಾ ಏನು ಮಾಡೇನಿ?
ಹಾ,
ರಸ್ತೆ ಒಳಗೆ ಚೆಲ್ಲೇನಿ.
ಏನ್ ರಸ್ತೆ ಏನ್ರಿ ಇದು? ಇದು ರಸ್ತೆ ಇದೆ.
ಅಲ್ಲ, ನಿಮ್ಮ ಮನ್ಯಾಗ ಚೆಲ್ಲೇನ ನಾ ಏನಾರ?
ಹಾ ತಗೊಂಬರ್ರಿ, ಮನ್ಯಾಗ ಹೋಗದ್ ಬಿಡ್ರಿ.
ಅಲ್ಲ, ಹುಳ ಉಪ್ಪಡಿ ಅಲ್ಲಿ ನಮ್ಮ ಮನಿ ಒಳ, ನಮ್ಮ ಮನಿ ಒಳ
ಮನ್ಯಾಗ ಹೋಗದ ನಾ ಏನಿಲ್ಲ, ಚೌಕ್ ಬಾಕ್ಸ್ ಐತಿ, ಬಾಕ್ಸ್ನ್ಯಾಗ ಹೋಗದೇನೆ ಅಂದ್ ಬಿಡವ್ರಿ ನೀವು ಮನ್ಯಾಗ ಹೋಗದ.
ಅಲ್ಲೋ, ನಿಮ್ಮ ಮನಿ ಒಳಗೆ ಹೋಗಿದ್ದೀನಿ ನಾ, ರಸ್ತೆ ಒಳಗೆ ಹೋಗಿದ್ದೀನಿ ನಾ.
ಈಗ ಏನಾತ್ರಿ ಈಗ?
ಹುಳ ಉಪ್ಪಡಿ ಬರ್ತಾವಂದ್ರ
ಹಾ ಒಗ್ಯಾಕ ಹೋಗ್ಬಾರ್ದ್ರಿ ನೀವು ಹಂಗೆಲ್ಲ. ಹಾದ್ಯಾಗ ಅಡ್ಡಾಡ್ತೇವಲ್ರಿ ನಾವು ಅಂದ್ರೆ ನಮ್ಮ ರಸ್ತೆದಾಗ ನಾವು ಅಡ್ಡಾಡು ಹಾದ್ಯಾಗ ಹಾವು ಇವ್ ಬರ್ಲಿ ಅಂತೇಳಿ ನೀವು ಒಗ್ಯಾಕತ್ತೀರಿ.
ಅಲ್ಲ, ಒಂದ ಸಲಕ್ಕೆ ಹೇಳಿದ್ರೆ ನಾ ಹ್ಞೂ ಅಂತೇಳಿ ಒಪ್ಕೊಂಡ ಅದನ್ನ ಕಸ ತಕ್ಕೊಂಡು ಹೋಗ್ಬಿಡ್ತಿದ್ಯಪ್ಪ. ನಾನು ಮುಖಕ್ಕೆ ಯಾಕೆ ಚೆಲ್ಲಿದ್ದೀನಿ?
ಈಗ ಹೇ ಹಾ ಈಗ ಏನಾತ್ರಿ? ಈಗ ಒಗದೆ ನೋಡ್ರಿ, ಈಗ ಏನಾತ್ರಿ?
ಏನಾತ್ರಿ ಅಂದ್ರ? ಅಲ್ಲೋ, ಈಗ ನಾ ಏನಾರ ರಾಡಿ ತಗೊಂಡ್ಬಂದು ನಿನ್ನ ಮುಖಕ್ಕೆ ಹೋಗಿದ್ನಿ ಅಂದ್ರ
ಒಗದ್ ನೋಡ್ರಿ, ಆಮೇಲೆ ಹೇಳ್ತೇನೆ ನಾ ನಿಮ್ಗೆ.
ಏನ್ ಹೇಳ್ತಿ? ಉಲ್ಟಾ ಬಲ್ಟಾನ ಮಾತಾಡಕತ್ತಿಯಲ್ಲ.
ನಾ ಉಲ್ಟಾ ಪಲ್ಟಾ ಮಾತಾಡಕತ್ತಿಲ್ರಿ, ನೀವು ಉಲ್ಟಾ ಪಲ್ಟಾ ಮಾತಾಡಕತ್ತೀರಿ. ನೀವು ಬುದ್ಧಿಯಲ್ಲಿಟ್ರಿ ಅಂತ ಹೇಳಿ. ಅಲ್ರಿ, ಕಸ ಎದಕ್ ಹೋಗದ್ರಿ ನೀವು?
ಅಲ್ಲೋ, ಸೀದಾ ಸೀದಾ ಹೇಳ್ಬೇಕಿಲ್ಲೋ ನೀ? ಅದನ್ನ ತೆಗೆದು ಹೋಗಿತ್ತಿದ್ದೆ ನಾನು.
ಅಂದ್ರೆ ನಿಮ್ಗೆ ಬುದ್ಧಿ ಇಲ್ಲ, ನಾವು ಹೇಳ್ಬೇಕು ಮತ್ತೆ ಕಸ ಒಗಿಬೇಡ್ರಿ ಇಲ್ಲ ಅಂತ ಹೇಳಿ ನಿಮ್ಗೆ ಹೇಳ್ಬೇಕೇನ್ರಿ ನಾವು?
ಬಾರಲ್ಲೇ. ಏ ನೋಡಿಲ್ಲ, ಆಜು ಬಾಜುದವ್ರ ಅಣ್ಣತಮ್ಮರುಗಳ ಅನ್ನಾಕತ್ತಿದ್ದಲ್ಲ, ನೋಡಿಲ್ಲ, ಕಸ ಹೋಗಿದ್ದಕ್ಕನ ಜಗಳ ತೆಗಿಯಾಕತ್ತಾರ.
ಏನಂದ್ರಿ, ಎದಕ್ಕೆ ಹಂಗ್ ಬಾಯ್ ಮಾಡಕತ್ತೀರಿ? ಅಲ್ರಿ, ನಿಮ್ಗೆ ಮೊದ್ಲ ಹೇಳೇನಿಲ್ರಿ, ಅಲ್ಲಿ ಚಲ್ ಬ್ಯಾಡ್ರಿ, ಇಲ್ಲೇ ಇಡ್ರಿ ಅಂದ್. ನಮ್ಮ ಜಾಗದಾಗ ಹುಳ ಉಪ್ಪಡಿ ಬಂದಕ್ಕ ಕಸ ಕಿತ್ತವ್ರಿ. ಮತ್ತೋಗಿ ಅವ್ರ ಜಾಗಕ್ಕೆ ಕೆಲ್ಸ ಚಲ್ತಿರಲ್ರಿ ನೀವು. ಅವ್ರ ಜಾಗದಾಗ ಹುಳ ಉಪ್ಪಡಿ ಬಂದ್ರ ನಿಮ್ದ ತಪ್ಪಿಟ್ಕೊಂಡ್ ಬಾಯ್ ಮಾಡಕತ್ತೀರಲ್ರಿ. ಬರ್ರಿ ಒಳಗ.
ಏ ಸುಮ್ಕಂದ್ರ ನಿನಗೇನು ಗೊತ್ತಾಕೈತಿ? ಹೋಗ, ನಾ ಏನಾರ ಮಾಡಿನ ಅಂತದ ಸೀದಾ ಸೀದಾ ಹೇಳಿದ್ರೆ ತಗೊಂಡ್ ಬಿಡ್ತಿದ್ನಿಲ್ಲ, ಮುಖದ ಮೇಲೆ ಹೋಗದ ನಾವ. ಹಾ, ಬರ್ತಾ ಬರ್ತಾ ಬಾಳ ನಾಟಕ ಮಾಡಾಕತ್ತಾರ ಇವ್ರೆ.
ನಿಮ್ದ ತಪ್ಪೈತ್ರಿ ಅಣ್ಣಾರ, ಅವಾಜ್ ಮಾಡಾಕ್ ಹೋಗ್ಬೇಡ್ರಿ ಮನಿ ಮುಂದೆ.
ಏನ್ ನಂದ ತಪ್ಪಾಯ್ತು?
ಅಕ್ಕಾರ ಹೇಳಿದ್ರು ಒಗದಿರ ಅಂದ್ರೆ ನಿಮ್ದ ಕೆದಿರ್ ಜಗಳ ತೆಗಿಯೋದು ಲಕ್ಷಣ ಐತ್ರಿ, ನನಗೆ ಕಾಣಕತೈತಿ, ಗೊತ್ತಾಕೈತಿ.
ಆಜು ಬಾಜು ಬಂದಾರ ಅಂತೇಳಿ ಬಾಡಿಗೆ ಹಚ್ಕೊಂಡಿದ್ದಕ್ಕೆ ಇಷ್ಟು ನಾಟಕ ಮಾಡಾಕತ್ತೀರಿ ನೀವು.
ಈ ಮಾತು ಹೇಳಕ್ ಹೋಗ್ಬೇಡ್ರಿ ಅಣ್ಣಾರ ನೀವು.
ಏನ್ ಹೇಳಾಕ್
ರೀ, ನೀವ್ ಎದಕ್ ಬಾಯ್
ನಾವ
ಹೋಗ್ಬಾರ್ದೆ?
ಮಾಡಕತ್ತೀರಿ?
ಬೇಕಂತ ಜಗಳ ತೆಗ್ದಿಲ್ರಿ ಅಣ್ಣಾರ, ನೀವ ಒಗದಿರಿ, ನಿಮ್ದ ತಪ್ಪೈತಿ.
ಹಾ, ನಿಮ್ದ ತಪ್ಪೈತಿ.
ಇದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ನೀವು, ಹೇಳಾಕತ್ತೀರಿ ನೋಡ್ರಿ ನಾ.
ಸೀದಾ ಸೀದಾ ಹೇಳಿದ್ರು ಹೋಗ್ತಿದ್ನಿಲ್ಲ ನಾ.
ಅಯ್ಯೋ ರೀ, ಎದಕ್ ಬಾಯ್ ಮಾಡಕತ್ತೀರಿ ನೀವು?
ಹೇಳ್ರಿ ಸಾಬ ನಿಮ್ಮ ಗಂಡಗೆ.
ತಡ್ರಿ ಅಣ್ಣಾರ, ಹೇಳ್ತೀನಿ
ಅವಾಜ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಾಕತ್ತೇನ ಅಟ್ಟರಿ.
ಏನ್ ಮಾಡ್ಕೊರ ನೀವು ಈಗ?
ರೀ.
ಹಾ ನೀವೇನ್ ಮಾಡ್ಕೋತೀರಿ?
ಅಣ್ಣಾರ
ಹಾ, ಏನ್ ಮಾಡ್ಕೊಳ ನೋಡ.
ಹಾ ನೀವೇನ್ ಮಾಡ್ಕೋತೀರಿ? ನೀವೇನ್ ಮಾಡ್ಕೋತೀರಿ?
ಏ
ನೀವೇನ್ ಮಾಡ್ಕೋತೀರಿ? ಮೈ ಮೇಲೆ ಬರಾಕ್ ಹೋಗ್ಬೇಡ್ರಿ
ಹೋಗ ಹೋಗ.
ಕೂಕಸ್ಬ್ಯಾಡ್ರಿ.
ನೀವು, ಮೈ ಮೇಲೆ ಬರಾಕ್ ಹೋಗ್ಬೇಡ್ರಿ.
ಹಾ, ಅಣ್ಣ ತಮ್ಮ ಅಂತ ಹಚ್ಕೊಂಡಿದ್ದಕ್ಕೆ ಹಿಂಗ್ ಮಾ ಹಿಂಗ್ ಮಾಡಾಕತ್ತೀರಿ ನೋಡ.
ಹೇ
ಸೀದಾ ಸೀದಾ ಹೇಳಿದ್ರ ಒಯ್ದು ಬಿಡ್ತಿದ್ನಿಲ್ಲಣ್ಣ.
ಹೇಳ್ಬೇಕು ಇವ್ ಮತ್ತ.
ಹಾ,
ಇವ ಸಣ್ಣ ಹುಡುಗ, ಇವ ಹಾಲು ಕುಡಿ ಕೂಸಿವ, ಇವಂಗ ಹೇಳ್ಬೇಕ ಕಸ ಒಗಿಬೇಡಪ್ಪ ಅಂತ ಹೇಳ್ಬೇಕ. ಆಮೇಲೆ ಇವ ಕಸ ಒಗ್ದಿ ತಗೊಂಡ್ ಹೋಗ ಇವ.
ಮೈ ಮೇಲೆ ಬರಾಕತ್ತ ನೀವು, ಮೈ ಮೇಲೆ.
ಏನಾತ್ರಿ, ಎದಕ್ ಬಾಯ್ ಮಾಡಕತ್ತೀರಿ?
ನೀ ಬರಾಕತ್ತಿ ಮೈ ಮೇಲೆ, ನಾ ಬರಾಕತ್ತಿಲ್ಲ, ನೀ ಬರಾಕತ್ತಿ,
ಏ ಹೋಗೋಯ್ಗ,
ಅವ್ರು ಹೊಂಟಾರ್ರಿ.
ನಮಗೂ ಬರ್ತೈತಿ.
ಸಲಿಗೆ ಕೊಟ್ಟಿದ್ದ
ಏ ನೀ ಸುಮ್ಮನೆ ಇರ, ಏ ನೀ ಸುಮ್ಮನೆ ಇರ ನೀ.
ನೀ ಸುಮ್ ಕುಂದಿರಿ, ಅವ್ರು ಸುಮ್ನೆ ಸುಮ್ನಿರಿಪ್ಪ, ನೀವು ಹೋಗ್ರಿ ಅಣ್ಣಾರ.
ಸಲಿಗೆ ಕೊಟ್ಟಿದ್ದಕ್ ನೋಡಿ ಎಷ್ಟು ನಾಟಕ ಮಾಡಾಕತ್ತಾರ ನೋಡ.
ನೋಡ ಮೈ ಮೇಲೆ ಬರ್ತಾನೆ. ಹೇ
ಪಲ್ಯ ಕೊಡಿ ಇನ್ನ, ಪಲ್ಯ ಪಲ್ಯ ಕೊಡು.
ಹಾ ನೀನು ಮಾತಾಡ, ಆ ಚಂದ್ರಿಕಾ ಅಕ್ಕಾರ ಜೋಡಿ ಮಾತಾಡ್ ನೀ, ಹಂಗಾದ್ರಿ ಹಿಂಗಾದ್ರಿ ಅಂತೇಳಿ ಮಾತಾಡ. ಹಚ್ಕೊಂಡಂಗ ಆಗ್ತಲ್ಲ, ಈಗ ಕ್ಲೋಸ್ಮೆಂಟ್ ಆಗಿ ಹಿಂಗ್ ಮಾಡಾಕತ್ತ ನೀವು ಬಾಡ್ಯ ನಮಗ ಅದೊಂದ.
ಎದಕ್ ಬಾಯ್ ಮಾಡಕತ್ತೀರಿ ನೀವು? ಅವ್ರು ಸುಮ್ನೆ ಹೋಗ್ಯಾರಿಲ್ಲ, ನೀವ ಜಿಗದ್ ಜಿಗದ್ ಮೈ ಮೇಲೆ ಹೋಗಿಲ್ಲ. ನಾವು ಬಾಡಿಗೆ ಮನ್ಯಾಗ ಅದೇವಿ, ಸ್ವಂತ ಮನ್ಯಾಗಿಲ್ಲ ಜಗಳ ಮಾಡಾಕ. ಒಂದಿಟ್ಟು ಮುಚ್ಕೊಂಡ್ ಸುಮ್ ಕುಂದಿರಿ.
ನೋಡಿ ಅಣ್ಣ, ಸಲಿಗೆ ಕೊಟ್ಟಿದ್ದಕ್ಕ ತಲೆ ಮೇಲೆ ಹೆಂಗ್ ಬರಾಕತ್ತಾನ ಜಿಗದ್ ಜಿಗದ್ದೆ ಏನ.
ಹೋಗ್ಲಿ ಬಿಡ್ರಿ, ನಿಮ್ದ ತಪ್ಪಿಟ್ಕೊಂಡ್ ಎದಕ್ ಮಾತಾಡಕತ್ತೀರಿ? ನಡೀರಿ ಒಳಗ.
ಏನ್ ನಂದು ತಪ್ಪೈತಿ? ಕಸ ಒಗದಿದ್ದಕ್ಕೆ ಹಿಂಗ್ ಮಾಡುದು, ಮೈ ಮೇಲೆ ಬರುದು? ಮೈ ಮೇಲೆ ಬಂದಿದ್ರ ನೋಡ್ತಿದ್ದೆ ಅವಂಗ, ಪಕ್ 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 ಪಕಡ್ಯಾಗ ಕೊಡ್ತಿದ್ದೆ. ಹುಚ್ಚಡಿಸಿ ಮಗ ಹೋದೊಂದ.
ಯಾರಿಗೆ ಭಯ ಆಕತ್ತಿಲ್ಲ ಇಲ್ಲಿ? ಏ ನೀ ಬಿಡ,
ಏ ಏನಾತ್ರಿ ಅಣ್ಣಾರ?
ಯಾರಿಗೆ ಭಯ ಆಕತ್ತಿಲ್ಲ? ನೀರ್ ಬಾರಿ ಹುಚ್ಚ ಅಡ್ಗೆ ಮಗನ.
ಏ ಏನಾತ್ರಿ ಅಣ್ಣಾರ?
ಏನು ಮತ್ತೆ ಮಾಡ್ತೇನೆ ನೋಡ್ರಿ, ಭಯ ಆಗತ್ತಾವ ನೋಡ್ರಿ ಅವ್.
ಬರ್ಲಿ, ಏನಾತ? ಬರ್ರಿ ಬರ್ರಿ, ಸಾವಕಾಶ ಇಳೀರಿ.
ಅವು ಬಿಡುದು ನೋಡ್ರಿ, ನಾವು ನಾವು ಭಯ ಆಗತ್ತಾವ.
ಏನಾತ್ ಹಂಗ ಜಗಳ ಮಾಡತ್ರಿ ನೀವು?
ಅದೇನಾಗಿದ್ದಾಗ್ಲಿ ಮತ್ತ ಅವು ಬಿಡುದು ನೋಡ್ರಿ ಅವಂಗ.
ಏನ್ ಏನ ಏನಾತ್ರಿ? ಎದಕ್ ಜಗಳ ಮಾಡ್ತೀರಿ?
ನಿನ್ ತಪ್ಪು ಇಟ್ಕೊಂಡು ನೀ ಎಟ್ಟು ಜಿಗಡಾಡಕತ್ತಿಲ್ಲ, ನಿಂದು ತಪ್ಪು ಇಟ್ಕೊಂಡೆ.
ಏ ಹೋಗಲ್ ಬಿಡ್ರಿ, ಎದಕ್ರಿ ಜಗಳ?
ಹಾ, ಏನ್ ಮಾಡ್ತೀನಿ ಏನ್ ಮಾಡ್ತಿ?
ಸುಮ್ಮನಿಂದ ನೀವು ಯಾಕ್ರಿಪ್ಪ ಯಾಕೆ ಜಗಳ ಮಾಡ್ತೀರಿ? ಎಲ್ಲ ಕೂಡಿದ್ವಲ್ರಿಪ್ಪ ನಾವು, ಯಾಕೆ ಜಗಳ ಆಡಾಡ್ತೀರಿ? ಸುಮ್ಮನಿಂದರಿಪ್ಪ, ಎದಕ್ರಿ ಜಗಳ?
ಯಾಕ್ರಿ ಯಾಕ್ರಿ ಏನಾತ್ರಿ?
ಅಲ್ರಿ ಅಣ್ಣಾರ, ನಾ ಅಲ್ಲಿ ಕುಂತೇನ್ರಿ ಸುಮ್ಮನೆ.
ಹಾ,
ಅಲ್ಲೇ ಅವ್ರ ಒಳಗಿನ ಕಸ ತೆಗದ ಅಲ್ಲೇ ಗುಂಪು ಹಾಕೊಂಡ ಸುಡ್ಬೇಕಿಲ್ರಿ ಇವ್ರು. ಇಲ್ಲಿ ಹೋಗ್ಯಾಕತ್ತಾರ್ರಿ.
ಅಷ್ಟು ಜುಜುಬಿ ಕಸಕ್ಕೆ ಜಗಳ ಮಾಡತ್ತೀರಿ ನೀವು?
ಇಲ್ಲಿ ಎದಕ್ಕೆ ಹೋಗ್ಬೇಕ್ರಿ?
ಅಯ್ಯೋ ಅಲ್ರಿ ಅಣ್ಣಾರೇ, ಒಣಗಿದ ಮ್ಯಾಗ ಸುಟ್ರ ಆತ್ಮದ ಕಸ.
ಸೊಳ್ಳಿ ಬರ್ತಾವ್ರಿ ಅಣ್ಣಾರ. ಸಮಾಧಾನ ಹೇಳಾಕತ್ತೇನ್ರಿ, ಕೇಳ್ಬೇಕಿಲ್ರಿ ಇವ್ರು. ಜಗಳ ಮಾಡಾಕತ್ತಾರ್ರಿ, ಮೈ ಮೇಲೆ ಬರಾಕತ್ತಾರ,
ಅಷ್ಟಷ್ಟಕ್ಕೆ ಜಗಳ ಮಾಡುದು ಕಸ ಸಂಬಂಧ ಅದು. ಎಲ್ಲಾರು ಕೂಡದೇವ್ರಿ ನಾವು.
ದುಗ್ಸಾಕತ್ತಾರ್ರಿ.
ಆ ಒಂದ ಫ್ಯಾಮಿಲಿ ಹಂಗಿದೀವ್ರಿ, ಯಾಕ್ರಿ ಹಂಗ ಮಾಡ್ತೀರಿ?
ಕೇಳ್ರಿಲೇ ಕೇಳ್ರಿಲೇ, ಇಲ್ಲಿ ಹಾವು ಬಂದಿತ್ರಿ ಮೊನ್ನೆ, ಅದ್ರ ಸಂಬಂಧ ಇಕ್ಕಿ ಬೆಣ್ಣ ಹತ್ತಿದ್ರಿಪ್ಪ, ಕಸ ತೆಗಿರಿ ಕಸ ತೆಗಿರಿ ಅಂತೇಳಿ ಹಾವು ಬಂತ್ರಿ.
ಏನ್ರಿ ಅಣ್ಣಾರ? ಹೌದ್ರಿ?
ಇವತ್ತು ಅದನ್ನ ತೆಗ್ಯಾಕತ್ತಿದ್ರಿ, ಕಸ ಕಸ ತಗೊಂಡ ಇಲ್ಲಿ ಕಡೆ ಚೆಲ್ಲಿದಿರಿಪ್ಪ. ಏ ಅದನ್ನ ಏನಾರ ಇವ್ರು ಹೇಳಿದ್ರ ಸಮಾಧಾನ್ಲೆ, ಕಸ ಚೆಲ್ಲಿ ಬಿಡ್ರಿಪ್ಪ, ಅದನ್ನ ತೆಗಿಬ ತೆಗೆದು ಬಿಡ್ರಿ, ಕಸ ತೆಗದ ಅಲ್ಲಿ ಬೇರೆ ಕಡೆ ಚೆಲ್ರಿ ಅಂತ ಹೇಳಿದ್ರ ತೆಗದ್ ಚೆಲ್ಲಿ ಬಿಡ್ತಿದ್ದಾರ.
ಇಲ್ರಿ ಅಣ್ಣಾರ, ಆಗ್ತಿದ್ ಬಿಡ್ರಿ.
ಸರಿ,
ಅದನ್ನ ತಗೊಂಡ್ ಮುಖಕ್ಕೆ ಹೋಗಿತ್ತಾನ್ರಿ ಅವ.
ನೀವು ಸ್ವಲ್ಪ ಇರ್ಲಿ ಇರ್ಲಿ, ನೀವು ಬರ್ಲಿ, ನಾ ಮಾತಾಡಕತ್ತೀವಲ್ಲ, ನೀವು ಬರ್ರಿಪ್ಪ.
ಸಮಾಧಾನ ಮಾತಾಡಕತ್ತೇನ್ರಿ, ಸಮಾಧಾನ ಮಾತಾಡಕತ್ತೇನ್ರಿ ಅವ್ರಿಗೆ.
ಇರ್ಲಿ ಬರ್ರಿ, ಇಲ್ಲಿ ಬರ್ರಿಪ್ಪ ಅಣ್ಣಾರ, ಇರ್ಲಿ ಬರ್ರಿ. ಒಣಗಿದ ಮ್ಯಾಗ ಸುಡಾಕ್ ಬರ್ತದಲ್ರಿ ಅಣ್ಣಾರ ಕಸ, ಎದಕ್ಕೆ ಸ್ವಲ್ಪ ಸ್ವಲ್ಪ ಸಂಬಂಧ ಜಗಳ ಮಾಡ್ತೀರಿ?
ಹೋಗ್ರಪ್ಪ ಹೋಗ್ರಿ. ಅದ ಅವ್ರ ಸಮಾಧಾನಲೆ ಮಾತಾಡಿದ್ರ ಆಗ್ಬಿಡ್ತಿತ್ತ, ಜಿಗ್ ಜಿಗದ.
ಹಾ, ಏನ್ರಿ ಅಚಾನಕ್ ಹಿಂಗ? ಅಲ್ರಿ, ನಾವೆಲ್ಲ ಒಂದೇ ಇದ್ದೀರಿ, ಅಣ್ತಮ್ರಂಗ ಇದ್ದೀವಿ. ಹಾ, ಜುಜ್ಬಿ ಕಸ ಸಂಬಂಧ ಜಗಳ ಮಾಡ್ತೀರಿ ನೀವು?
ಈಗೂ ಅದೇವ್ರಿ, ಈಗೂ ಅದೇವಿ.
ಏನ್ರಿಪ್ಪ ನೀವು
ಅವ್ರ ಬೇಕಂತೇಳಿ ಜಗಳ ಮಾಡಾಕ ಎದಿ ಮೇಲೆ ಜಿಗದ್ ಜಿಗದ್ ಬರಾಕತ್ತಾರ ಅವ್ರ.
ಸಂಭಾಳ್ಸ್ಕೊಂಡ್ ಇರ್ಬೇಕ್ರಿ ಪಾ,
ನಾ ಬೇಕಂತ ಜಗಳ ಮಾಡಿಲ್ರಿ, ನೀವ ಫಸ್ಟ್ ದುಗ್ಸಿದ್ ನನಗ. ನಾ ಹೇಳಾಕತ್ತಿದ್ದೆಲ್ರಿ ನಿಮ್ಗೆ ಸಮಾಧಾನ್ಲೆ, ಕಸ ಎದಕ್ ಹೋಗದ್ರಿಪ್ಪ ಸೊಳ್ಳಿ ಬರ್ತಾವ ಅಂತ ಹೇಳಿ. ನೀವ ಹೊಡ್ಯಾಕ್ ಬಂದ್ರಿ ಇಲ್ರಿ?
ಮುಖದ ಮೇಲೆ ಮುಖದ ಮೇಲೆ ಹೋಗದಾರ್ರಿ.
ಸುಮ್ನಿರಿಪ್ಪ. ಮತ್ತೆ ಚಾಲು ಮಾಡಿದ್ರಲ್ಲ ಜುಜ್ಬಿ ಕಸದ ಸಂಬಂಧ ಯಾಕ್ರಿಪ್ಪ ಹಂಗ ಜಗಳ ಮಾಡ್ತೀರಿ? ಎಲ್ಲ ಕೂಡಿರೋಣ್ರಿಪ್ಪ ನಾವ.
ಆಯ್ತು ಬಿಡ್ರಿ, ಇಲ್ ತೋರಿ, ನಂದು ತಪ್ಪೈತಿ ಒಪ್ಕೋತೇನೆ ನಾನು.
ಏನ್ರಿಪ್ಪ ಹಂಗ ಮಾಡ್ತೀರಿ ನೀವು?
ತಪ್ಪಾತ್ ತೋರಿ ಏನಾರ.
ಅದಿರ್ಲಿ, ಈಗ ಕೈ ಜೋಡಿಸ್ರಿ ಎಲ್ಲ, ಅಲ್ಲಿ ಎಲ್ಲ ಬಿಡ್ರಿ, ಅದ ಜಗಳ ಕೂಡಿರೋಣ್ರಿ.
ಹಾ ಆಯ್ತ್ರಿ, ನಂದು ತಪ್ಪಾಗೈತ್ರಿ, ನಂದು ತಪ್ಪಾಗೈತ್ರಿ.
ಏನ್ ನೀವು? ಹಾ,
ನನ್ನ ಹೆಂಡತಿ ಹೇಳಿದ್ಲ ಚಲ್ ಬ್ಯಾ ಚಲ್ ಬ್ಯಾಡ್ರಿ ಚಲ್ ಬ್ಯಾಡ್ರಿ ಅಂತೇಳಿ.
ಇನ್ನೊಮ್ಮೆ ಮಾಡಬ್ಯಾಡ್ರಿ ಹಂಗ.
ಅದು ಬೇಕಂತೇಳಿ ಏನಾತೇನೋ ಅಪ್ಪಿ ತಪ್ಪಿ ಚಲ್ಲಿ ಬಿಟ್ಟಾರಿ ನಾ. ಇವತ್ತು ತಮಾಷೆ ಐತಲ್ಲ, ಅದ್ರ ಸಂಬಂಧ ಏನಾರ ಆಗಿರ್ಬೇಕ.
ಅಮಾಸಿ ಮಾಡಿದ್ರಿ ನೋಡ್ರಿ ನೀವು,
ಆಗಿರ್ಬೇಕ, ಹೊಂದ್ಕೊಂಡು ಹೋಗುನ.
ಹಾ
ಅಮಾಸಿ ಮಾಡಿದ್ರಿ ನೀವು ಇಲ್ಲೇ.
ಹಾ ಮತ್ತ ಹಂಗ ಆಕಾವ್ರಿ ಅವ.
ಹುಣ್ಣಿಮೆ ಬಂದಾಗ ಹುಣ್ಣಿಮೆನೂ ಮಾಡಿ ಇಡೀರಿ, ಮತ್ತೆ ಹೇಳಾಕತ್ತೆ ನೋಡ್ರಿ ಮತ್ತೆ.
ಏ ಹಂಗೇನಿಲ್ಲ ತೋರಿಪ್ಪ.
ಇರ್ಲಿ ಬಿಡ್ರಿಪ್ಪ, ಅದೆಲ್ಲ ಹೊಂದ್ಕೊಂಡು ಹೋಗುನ, ಅದ ಬಿಡ್ರಿ ಎಲ್ಲ.
ಹಾ
ಮತ್ತೆ ಜಗಳ ಮಾಡ್ತೀರಿ ನೋಡ್ರಿ.
ಇಲ್ ತೋರಿ.
ಆಂಟಿ, ಅವ್ರ ಗಂಡ್ಮಕ್ಳು ಅದಾರ್ರಿ, ಜಗಳನಾರ ಮಾಡ್ತಾರ ಏನಾರ ಮಾಡ್ತಾರ್ರಿ. ನಾವ್ ನೀವು ಯಾವಾಗ್ಲೂ ಒಂದಾಗೆ ಇರನ್ರಿ.
ಹ್ಞೂ ಪೂಜಾ, ನನ್ ಗಂಡನ ಒಂದು ಸಿಟ್ಟಿಂದ ಐತೆ. ಈ ಚಂದ್ರಿಕಾಕರ್ ಗಂಡ ಅಂತೂ ಮೊದ್ಲ ಶಿಡುಕ್ ಶಿಡುಕ್ ಶಿಡುಕ್, ಒಬ್ರಿಗೊಬ್ರಿಗೆ ಹಂಗ ಹತ್ತದೆ, ಅಲ್ಲೇ ಸಂಭಾಳ್ಸೀವಿ. ಈಗೇನ್ ಜಗಳ ಆಗಂಗಿಲ್ಲ, ನಾವೆಲ್ಲಾರು ಒಂದಾಗಿರನ್ರಿ. ಏನ್ರಿ ಅಕ್ಕರ?
ಹ್ಞೂನ್ರಿ ಅಕ್ಕಾರ, ನಮ್ಮ ಮನೆಯವ್ರ ಸ್ವಲ್ಪ ತಪ್ಪಿತ್ರಿ, ಎಲ್ರು ಒಂದಾಗೆ ಇರನ್ ಬಿಡ್ರಿ.
ಹಾ.
ಅವರು ಗಂಡ್ಮಕ್ಳ್ರಿ, ಇವತ್ತು ಜಗಳ ಆಡ್ತಾರ, ನಾಳೆ ಒಂದ್ ಅಕ್ಕಾರಿ. ನಾವು ಮೊದ್ಲು ಹೆಂಗಿದ್ವಲ್ರಿ ಒಂದೇ ಫ್ಯಾಮಿಲಿ ಹಂಗ ಹಂಗ ಇರನ್ರಿ. ಸ್ವಲ್ಪ ಪಲ್ಯ ಗಿಲ್ಲೆ ಕೊಟ್ಕೊಂಡು ಹಂಗ ಇರನ್ರಿ. ಹಾ, ಜಗಳ ಆಡೋದ್ ಬೇಡ.
ಹಾ, ಹಂಗೆ.
ಹೌದ್ರಿ ಹೌದ್ರಿ,
ಹಾ, ಏನ್ರಿ ಏನ್ರಿ ಅಕ್ಕಾರ? ಹ್ಞೂ ರೀ, ಹಂಗ ಇರನ್ರಿ.
ನಮ್ಮವ್ವ ಹೇಳ್ದಂಗ ಇರನ್ರಿ.
ಹ್ಞೂ ರೀ.
ಹ್ಞೂನ್ರಿ.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ? ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ? ಯಾರ್ ಬಂದಾರವ್ವ? ಯಾರ್ ಬಂದಾರವ್ವ?